ಹಲೋ ಗೆಳೆಯರೆ, ಮತ್ತೊಂದು ವಿಡಿಯೋಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ತುಂಬ ವಿಶೇಷವಾದ ಒಂದು ತರಕಾರಿ mattiavare ಬಗ್ಗೆ. mattiavare ನಮ್ಮ ದೇಶದಲ್ಲಿ ತುಂಬ ಪುರಾತನ ತರಕಾರಿಯಲ್ಲಿ ಒಂದು. ಅವರೆಯಲ್ಲಿ ಬೇರೆ ಬೇರೆ ಥರ ವೆರೈಟಿಯನ್ನು ನೀವು ಕೇಳಿರ್ಬೋದು. ಅದರಲ್ಲಿ mattiavare ಅಥವಾ ನಕ್ಷತ್ರ ಅವರೆ ಅಂತ ಇದಕ್ಕೆ ಹೇಳ್ತಾರೆ. ಇದು ಬಹುವಾರ್ಷಿಕ ತರಕಾರಿ. ಇದನ್ನು ಒಂದ್ಸಲ ನಾಟಿ ಮಾಡಿದ್ರೆ ಸುಮಾರು ಹತ್ತು ವರ್ಷಗಳ ಕಾಲ ಬೆಳೆಯನ್ನು ಪಡಿಬೋದು. ಈ ಗಿಡ ಪ್ರತಿ ಮನೆಯಲ್ಲಿ ಇರಲೇಬೇಕಾದಂಥ ಒಂದು ಗಿಡ ಅಂತ ನಾನು ಅನ್ಕೊತೀನಿ. ಇದನ್ನು ತುಂಬ ಸುಲಭವಾಗಿ ಒಂದು ಪಾಟಲ್ಲಿ ಕೂಡ ಬೆಳಿಬೋದು. ಇದನ್ನು ಮಳೆಗಾಲದಲ್ಲಿ ಒಂದು ಬಾರಿ ನಾಟಿ ಮಾಡಿದ್ರೆ ಚಳಿಗಾಲದ ಸ್ಟಾರ್ಟಿಂಗಲ್ಲಿ ಕಾಯಿ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಬೇಸಿಗೆಯಲ್ಲಿ ಫುಲ್ ನೀರಿದ್ದರೆ ಬೇಸಿಗೆ ಎಂಡ್ ತನಕನೂ ಕಾಯಿ ಸಿಗುತ್ತೆ. ಸ್ವಲ್ಪ ನೀರಿನ ಅಭಾವ ಇದ್ದರೆ ಗಿಡ ಬೇಸಿಗೆಯಲ್ಲಿ ಒಣಗೋಗುತ್ತೆ ಮತ್ತು ಮಳೆಗಾಲದಲ್ಲಿ ಅದೇ ಜಾಗದಲ್ಲಿ ಸಿಗುತ್ತೆ. ಇದಕ್ಕೆ ಯಾವುದೇ ಥರದ ಜಾಸ್ತಿ ಆರೈಕೆ ಅವಶ್ಯಕತೆ ಇಲ್ಲ. ನೀವು ನೆಟ್ಟಿ ನೀರು ಹಾಕಿದ್ರೆ ಸಾಕು. ಗೊಬ್ಬರ ಅಥವಾ ಔಷಧಿ ಥರ ಏನು ಕೊಡಬೇಕಂತ ಏನಿಲ್ಲ. ಮರ ಅಥವಾ ಬೇಲಿಗೆ ಹಬ್ಸಿದ್ರೆ ಕಾಯಿ ಚೆನ್ನಾಗಿ ಬಿಡುತ್ತೆ. ಪ್ರತಿ ವರ್ಷ ಸೀಸನಲ್ಲಿ ಸುಮಾರು ಇಪ್ಪತ್ತರಿಂದ ಮೂವತ್ತು ಮೂವತ್ತೈದು ಕೆ ಜಿ ತನಕನೂ ಕಾಯಿಗಳು ಕೊಡುತ್ತೆ. ಬೇರೆ ಎಲ್ಲ ಅವರೆ ಥರನೇ ಇದನ್ನು ಪಲ್ಯ, ಸಾಂಬಾರ್ ಮತ್ತು ಸಲಾಡ್ಗೆ ಕೂಡ ಉಪಯೋಗಿಸ್ಬೋದು. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದು ಪ್ರೋಟೀನ್ ರಿಚ್ ತರಕಾರಿ. ಇದರ ಪ್ರತಿ ಭಾಗ ಕೂಡ ಯೂಸ್ ಮಾಡ್ಬೋದು. ಇದರ ಬೀನ್ಸನ್ನು ಸಾಂಬಾರ್, ಪಲ್ಯಕ್ಕೆ ಯೂಸ್ ಮಾಡ್ಬೋದು, ಸಲಾಡ್ಗೆ ಯೂಸ್ ಮಾಡ್ಬೋದು. ಇದರ ಬೀಜವನ್ನು ಕೂಡ ನಾವು ಸಾಂಬಾರಿಗೆ ಬೇಳೆ ಥರ ಯೂಸ್ ಮಾಡ್ಬೋದು. ಗಡ್ಡೆಯನ್ನು ಕೂಡ ತಿನ್ಬೋದು. ಈ ಹೂ ಬಿಡುತ್ತಲ್ಲ, ಹೂವನ್ನು ಕೂಡ ನಾವು ಸಲಾಡ್ಗೆ ಯೂಸ್ ಮಾಡ್ಬೋದು.
ಇದು ಅಚ್ಚ.
ಈ ಥರ ಹಳೆ ವೆರೈಟಿ ತರಕಾರಿ ನಮಗೆ ಮಾರ್ಕೆಟ್ನಲ್ಲೂ ಎಲ್ಲೂ ಸಿಗಲ್ಲ. ಅದಕ್ಕೆ ಇದು ನಶಿಸೋಗ ಹಂತದಲ್ಲಿದೆ. ಈ mattiavareಯಲ್ಲಿ ಕೂಡ ಐದು ಥರ ವೆರೈಟಿ ಇದೆ. ಲಾಂಗ್ ವೆರೈಟಿ, ಶಾರ್ಟ್ ವೆರೈಟಿ, ಮತ್ತು ಪಿಂಕ್ ವೆರೈಟಿಯಲ್ಲಿ, ಮತ್ತು ಲಾಂಗ್ ವೆರೈಟಿ, ಶಾರ್ಟ್ ವೆರೈಟಿ, ಮತ್ತು ಎರಡು ಮಿಕ್ಸ್ ಆಗಿ ಗ್ರೀನ್ ಮತ್ತು ಪಿಂಕ್ ಮಿಕ್ಸ್ ವೆರೈಟಿ ಕೂಡ ಇದೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಕತ್ತಿಯವರೇ ಮತ್ತು mattiavare, ಮುಗುತಿಯವರೇ ಅಂತ ಬಹುವಾರ್ಷಿಕ ಅವರೆಗಳು ನಮ್ಮ ದೇಶದಲ್ಲಿ ತುಂಬಾ ಇದೆ. ಈ ಥರ ಹಳೆ ತರಕಾರಿಗಳು ಇವಾಗ ಕಣ್ಮರೆ ಆಗ್ತದೆ. ಜನರು ಕೂಡ ಈ ಥರ ಹಳೆ ತರಕಾರಿಯನ್ನು ಮರಿತಾ ಇದ್ದಾರೆ. ಸಾವಿರಾರು ವರ್ಷಗಳು ನಮ್ಮ ಪೂರ್ವಜರೆಲ್ಲ ಇದನ್ನು ಬಳಸಿ ಇಂಥ ಹಳೆಯ ಅಪರೂಪದ ತರಕಾರಿಗಳನ್ನು ಯೂಸ್ ಮಾಡ್ತಾ ಇದ್ದಾರೆ. ಬಟ್ ಇವಾಗ ಅದು ತುಂಬ ಅಪರೂಪ ಆಗಿದೆ. ಅದಕ್ಕೆ ನಾವು ಕೂಡ ಈ ಥರ ತರಕಾರಿ ವೆರೈಟಿಯನ್ನು ಉಪಯೋಗಿಸ್ಬೇಕು, ಮುಂದಿನ ಜನ್ರೇಷನ್ಗೆ ತಿಳಿಸ್ಬೇಕು. ಇದರಿಂದ ತುಂಬ ಹೆಲ್ತ್ ಬೆನಿಫಿಟ್ ಕೂಡ ನಮಗೆ ಆಗುತ್ತೆ.
ಈ ಥರ ವೆರೈಟಿನ ಮುಂದೆ ಮುಂದಿನ ವೆರೈಟಿಗೆ ತಪ್ಸೋಕೆ ಕೂಡ ಹೆಲ್ಪ್ ಆಗುತ್ತೆ. ಈ ಥರ ವೆರೈಟಿ ನಿಮ್ಮ ಕಡೆ ಕೂಡ ಇದ್ದರೆ, ನಿಮ್ಮ ಮನೇಲಿ ಕೂಡ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆ ವೆರೈಟಿ ಬಗ್ಗೆ. ವಿಡಿಯೋ ಇಲ್ಲಿ ತನಕ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.